ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ my sister news ಚಾನೆಲ್ಗೆ ಸ್ವಾಗತ. ಇದು ಹೊನ್ನಾಳಿ ತಾಲೂಕ್ ಹೊಸಹಳ್ಳಿ ಗ್ರಾಮದ ಕರಿಯಮ್ಮ ದೇವಿಯ ದೇವಾಲಯದಲ್ಲಿ ಪ್ರಥಮ ವರ್ಷದ ಶ್ರೀದೇವಿ ಪುರಾಣ ಕಾರ್ಯಕ್ರಮ 9 ದಿನಗಳ ಕಾಲ ಸಂಜೆ ಸಮಯದಲ್ಲಿ ನಡೆಯುತ್ತಿದ್ದು, ಕಾರ್ಯಕ್ರಮದ ಮೂರನೇ ದಿನ ಗುರುವಾರ ಸಹ ಗದಗ ಗಾನಯೋಗಿ ಡಾಕ್ಟರ್ ಪುಟ್ಟರಾಜ ಗವಾಯಿ ಮಠದ ವೇದಮೂರ್ತಿ ಟಿಎಂ ಪಂಚಾಕ್ಷರಿ ಶಾಸ್ತ್ರಿಗಳಿಂದ ಪುರಾಣ ಪ್ರವಚನ ನಡೆಯಿತು. ಈ ಪ್ರವಚನದಲ್ಲಿ ಗದಗ ವೀರೇಶ್ವರ ಪುಣ್ಯಾಶ್ರಮದ ಸಾಗರ ಎಚ್ ಮಂತಪ್ಪಗೋಳ ಅವರ ಸಂಗೀತದೊಂದಿಗೆ ಕನ್ನಯ್ಯ ಚೌಡಪುರ ತಬಲ ನುಡಿಸಿದರು. ಮೂರನೇ ದಿನದ ಕಾರ್ಯಕ್ರಮದ ಒಂದಿಷ್ಟು ತುಣುಕು ಈ ನಿಮ್ಮ my sister ನಿಮಗಾಗಿ ಅರ್ಪಿಸುತ್ತಿದ್ದಾರೆ.
ಹೊನ್ನಾಳಿ ತಾಲೂಕು ಸಾಧು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಎಚ್ ಎ ಗದ್ದಿಗೇಶ್ ಹಾಗೂ ದಾವಣಗೆರೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ಶೀಲಾ ಗದ್ದಿಗೇಶ್ ಅವರಿಂದ ನಾಡಿನ ಸಮಸ್ತ ಜನತೆಗೆ ಶರನ್ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸದಾಕಾಲ ನೆಲೆ ನಿಂತು ತನ್ನನ್ನ ನಂಬಿ ಬಂದಿರುವಂತಹ ಭಕ್ತರನ್ನ ಉದ್ಧಾರ ಮಾಡತಕ್ಕಂತಹ ಶ್ರೀದೇವಿಯ ಪುರಾಣ ಪ್ರವಚನ ಕಳೆದ 3 ದಿವಸಗಳಿಂದ ಗುರುಕೃಪೆಯಿಂದ ಅವ್ಯಾಹತವಾಗಿ ನಡೆದುಕೊಂಡು ಬರ್ತಾ ಇದೆ. ಪ್ರತಿನಿತ್ಯಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸುಂದರವಾಗಿ, ಸುಶ್ರಾವ್ಯವಾಗಿ ಸಂಗೀತ ಸೇವೆಯನ್ನು ಮಾಡ್ತಾ ಇರುವಂತಹ ಆತ್ಮೀಯರು, ಗುರುಬಂಧುಗಳು, ನಾಡಿನ ಖ್ಯಾತ ಸಂಗೀತ ಕಲಾವಿದರಾಗಿರುವಂತಹ ಶ್ರೀ ಸಾಗರ್ ಗವಾಯಿಗಳವರೇ, ಶ್ರೀ ಕನ್ನಯ್ಯ ಚೌಡಪ್ಪರವರೇ, ಆ ತಾಯಿಯ ಈ ಪುರಾಣ ಶ್ರವಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಆ ಜಗನ್ಮಾತೆಯ ಸೇವೆಯನ್ನು ಮಾಡಿ ಆ ತಾಯಿ ಕೃಪೆಗೆ ಪಾತ್ರರಾಗೋದಕ್ಕೋಸ್ಕರವಾಗಿ ಅತ್ಯಂತ ಭಕ್ತಿ, ಶ್ರದ್ಧೆ ಹಾಗೂ ವಿಶ್ವಾಸಗಳಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಯಾವತ್ತು ಸುಕ್ಷೇತ್ರ ಹೊಸಳ್ಳಿ ಗ್ರಾಮದ ಸಮಸ್ತ ಗುರು ಹಿರಿಯರೇ, ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಚಪ್ಪಾಳೆ ತಟ್ಟಬೇಡ್ರಿ ಅಂತ ಹೇಳಿ ನೀನು ಶರಣಾರ್ಥಿ ಅನ್ರಿ, ಅನ್ನಕ್ ಕಷ್ಟ ಆದ್ರೂ ಸುಮ್ ಕುಂದ್ರಿ. ಚಪ್ಪಾಳೆ ಬೇರೆ ಟೈಮ್ನಾಗ ತಟ್ರಿ. ಹಲೋ, ಇದು ಸ್ವಲ್ಪ ಬೇಸ್ ಸೌಂಡ್ ಬೇಸ್ ಕೊಡ್ರಿ, ಏನು ಮೈಕ್ ಸರಿ ಆಗ್ತಾ ಇಲ್ಲ. ಮೊದಲ ನೆಗಡಿ ಆಗ್ಬಿಟ್ಟೈತಿ, ಇನ್ನ 4-5 ದಿವಸ ಪುರಾಣ ಹೋಗ್ಬೇಕು. Hello hello. ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಜಗನ್ಮಾತೆ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಈ ಭೂಮಿಯ ಮೇಲೆ ಬಿಟ್ಟು ಮಾಯವಾದ ನಂತರ ಆ ತಾಯಿಯನ್ನ ಕಾಣಲೇಬೇಕು ಅನ್ನುವಂತಹ ಅತ್ಯಂತ ದೃಢ ಸಂಕಲ್ಪದಿಂದ ಕೋಟಿ ಕೋಟಿ ಯುಗಗಳ ಪರ್ಯಂತರವಾಗಿ ಕಠಿಣವಾಗಿರುವಂತಹ ತಪಸ್ಸನ್ನ ಮಾಡಿದ ನಂತರ ಜಗನ್ಮಾತೆ ಅವರಿಗೆ ಪ್ರತ್ಯಕ್ಷಳಾಗ್ತಾಳೆ.
ಪ್ರತ್ಯೇಕ ನಾಳೆಯಿಂದ ಬ್ರಹ್ಮ ನೀನು ಸೃಷ್ಟಿಯನ್ನು ಮಾಡಬೇಕು, ವಿಷ್ಣು ನೀನು ಸ್ಥಿತಿಯನ್ನು ಮಾಡಬೇಕು, ರುದ್ರ ನೀನು ಲಯವನ್ನ ಮಾಡ್ತಾ ಈ ಜಗತ್ತಿನ ಕಾರ್ಯಗಳು ಸುಗಮವಾಗಿ ನಡೆಯುವ ಹಾಗೆ ಮಾಡಬೇಕಂತ ತಿಳ್ಕೊಂಡು ಅವರ ಮೂವರಿಗೂ ಅಪ್ಪಣೆಯನ್ನು ಮಾಡಿ ಮಾಯವಾಗಿ ಹೋಗ್ತಾರೆ. ಆ ಜಗನ್ಮಾತೆ ಮಾಯವಾಗಿ ಹೋದ ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರರು, ಹಾಗಾದ್ರೆ ತಾಯಿ ನಮಗಿಂತ ಒಂದು ಅತ್ಯಂತ ಅವಶ್ಯವಾಗಿರುವಂತಹ ದೊಡ್ಡದಾಗಿರುವಂತಹ ಜವಾಬ್ದಾರಿಯನ್ನು ಕೊಟ್ಟಿದ್ದಾಳೆ, ಈ ಕಾರ್ಯವನ್ನು ಹೆಂಗ್ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡುವಾಗ ಯಾವ ರೀತಿಯಾಗಿ ಆ ಬ್ರಹ್ಮ ವಿಷ್ಣು ಮಹೇಶ್ವರರು ತಮ್ಮ ಪಾಲಿನ ಕಾಯಕವನ್ನು ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಈ ಚರಿತ್ರೆಯಲ್ಲಿ ಕವಿಗಳು ತಿಳಿಸ್ಕೊಡ್ತಾರೆ.
ಕೇಳೆಲೆ ವೃಷಭೇಶ ದೇವಿಯು ಬಾಳ ಕೃಪೆಯನ್ನು ಮಾಡಿ ಮಾಯ ತಾಳಲಿಕ್ಕೆ ಮರುಗೇದ ತಾಳ್ಗಿರ್ ಕರೆದು ತೆರ ತೆರದಿ ಲೋಲ ಮಂಗಳೆಯಾಗಲಿ ಚಿತ್ತಲೋಲರಾಗಿಯ ಮೂರ್ತಿ ಮೂವ ಬಾಳ ಯೋಚನೆ ಮಾಡಿದೆವು ನಮ್ಮೊಳಗೆ ಕೇಳೆಂದ. ಚಿಂತೆ ಮಾಡಲು ಒಪ್ಪುದೇನದು ಚಿಂತೆ ಕಳೆಯು ದೇವಿಯಾಜ್ಞೆ ನಂತು ಶಿರದಿ ತಾಳ್ದೆವ ಲೋಕದ ವಿಚಾರಕ್ಕೆ ಎಂತು ಮುಂದುದ್ಯೋಗ ಮೂವರಿಗಂತು ಆಜ್ಞೆಯದಾಯ್ತು ಮೂವರು ನೆಂತು ಮಾಡುವೆವೆಂದು ತ್ಯಜಿಸಿಗೊಂಡುವೇನೆಂದ. ಜಗಕ್ಕೆ ದೊರೆಯೊಬ್ಬ ತಾನಾಗಲು ಜಗವಿದು ಸೂತ್ರದಲ್ಲಿ ನಡೆವು ಜಗಕ್ಕೆ ಮೂವರು ದೊರೆಗಳಾಗಲು ಜಗ ನಡೆವುದೆಂದು. ಜಗಕ್ಕೆ ನಾ ದೊರೆಯನ್ನ ಮಾತಿಂ ಜಗವ ಪಾಲಿಸುವೆ ಬ್ರಹ್ಮ ಜಗಕ್ಕೆ ದೊರೆ ನಾನೆನ್ನ ಆಜ್ಞೆಯೊಳಿರಿಸಿ ನೀವೆಂದ. ಆರ ಗರ್ಭದಿ ಭುವನ 14 ಗುಂಟೆ ಅವರ ದೊರೆಗಳು ಆರಿಗಿಲ್ಲವೋ ಅವರೇ ಕಿಂಕರರೆನಲು ಅಜನಗುತ್ತ. ಶೌರ ನಿನಗೆ ಜಗವನಿಗಲೇ ತೊರೆದನು ಅಂಗೀರ್ಗರುಳೆ ಶರೀರವನು ನುಂಗಿದನು ಎಲೆ ಬಸವೇಶ ಕೇಳೆಂದ. ಹಕ್ಕಿ ವೀರ್ವರು ಗರ್ಭದೊಳಗೆ ಲೆಕ್ಕವಿಲ್ಲದ ನಂದಿಗಂಗ ಹಕ್ಕಿ ಹುಳು ಕ್ರಿಮಿ ಪಶುಗಳು ನರಸುರ ಗಂಧರ್ವ ಕಕ್ಕೆ ಸೆನಿಪ ಸಮುದ್ರರಣ್ಯವು ಸೊಕ್ಕಿರುವ ದೇಶದೀಪತಿಗ ಲೆಕ್ಕವಿಲ್ಲದೆ ತೋರ್ತಿರ ಜಗಜನ ಗರ್ಭದಲ್ಲಿ. ಸಾಂಬುಜನ ಪಾರ್ವತಿ ಶಿವ ಹರ ಹರ ಮಹಾದೇವ, ಜಗನ್ಮಾತೆ ಶಾಂಭವಿ ಮಾತಾ ಕಿ.
ಸೌಂಡ್ ಬರ್ತಾ ಇಲ್ಲ ಯಾಕ? ಒಂದೇ ದಿವಸ ಏನ್ ಹಿಂಗ ಅಂತಾರ ಅನ್ನಂಗ ಅಂದ್ರಿ, ಮತ್ತ ಅದು ಬರ್ತಾ ಬರ್ತಾ ಜಾಸ್ತಿ ಆಗ್ಬೇಕು, ಸೌಂಡ್ ಡೌನ್ ಆಗಬಾರ್ದು. ಅದ್ರಾಗ ಇವತ್ತು ಮಳೆ ಬಂದೈತಿ, ತಣ್ಣಗೈತಿ ನೋಡ್ರಿ. ಜನ ಬರೋ ಟೈಮ್ಗೆ ಮಳಿ ಬಂತಂದ್ರ ಸಿಂಬಳ ಬುರ್ಕರಿಗೆ ನೆಗಡಿ ಬಂದಂಗ ಅಂತಾರ ನಮ್ಮ ಕಡೆಗೆ. 24 ತಾಸು ಮೂಗ್ನಾಗ ಸಿಂಬಳ ಬರೋರಿಗೆ ನೆಗಡಿ ಬಂದ್ಬಿಟ್ರೆ ಗತಿ ಏನಾಗ್ಬೇಕು? ಹಂಗ ಯಾಕಮ್ಮ ಪುರಾಣಕ್ಕೆ ಬಂದಿಲ್ಲಲ್ಲ ಅಂದ್ರ ಬರ್ಬೇಕಂತಿದ್ದೀವಿ ಸ್ವಾಮಿಯಾರ, ಮಳೆನ ಬಂದ್ಬಿಡ್ತು, ಮತ್ತೆ ಅಲ್ಲಿ ಧಾರಾವಾಹಿ ಚಾಲುವಾಗಿದ್ದು ಕುತ್ಕೊಂಡ್ಬಿಟ್ಟಿವಿ ಅನ್ನಂಗ ಆಕತಿ. ಅದಕ್ಕೆ ಮಳೆ ನಿಂತು ಭಾಳ ಆಗೈತಿ. ದಯಮಾಡಿ ಧಾರಾವಾಹಿ ಸಿಗ್ತಾವ, ಎಲ್ಲ ಸಿಗ್ತಾವ, ಇದು ಸಿಗಲ್ಲ ಇನ್ನೊಂದ್ 4-5 ದಿವಸ ಆದ್ರ. ಅದಕ್ಕ ದಯಮಾಡಿ ಇನ್ನೂ ತಾಯಂದಿರು ಶರಣರು ಪುರಾಣಕ್ಕೆ ಬರ್ತಕ್ಕಂಥವ್ರು ಬೇಗನೆ ಬರಬೇಕು ಅನ್ನುವಂತಹ ಮಾತನ್ನು ತಿಳಿಸ್ತಾ ಜೋರಾಗಿ ಜಯಘೋಷ ಮಾಡಿ ಒಂದ್ಸಲ. ಚಾಮುಂಡೇಶ್ವರಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಕರಿಯಮ್ಮ ತಾಯಿ ಮಾತಾ ಕಿ. ತಾಯಿ ಅಂತರ್ಧಾನಳಾಗಿ ಹೋಗ್ತಾಳ. ಮಾಯವಾಗಿ ಹೋದ್ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರು, ಆಯ್ತು ಅಮ್ಮ ನಮಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಾಳ ಅಂದ್ಮೇಲೆ ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ಬೇಕು ಅನ್ನುವಂತಹ ಜವಾಬ್ದಾರಿ ಕೊಟ್ಟಾಳ ಅಂತಂದ್ಮೇಲೆ ಚಿಂತೆ ಮಾಡಿದ್ರೆ ಏನು ಫಲ, ಇನ್ನು ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು ಅಂತ ತಿಳ್ಕೊಂಡು ಅವ್ರಂತಾರೆ, ಜಗತ್ತಿಗೆ ಒಬ್ಬನ ಒಡೆಯ ಆಗ್ಬೇಕು ಅಂದ್ರ ಆ ಜಗತ್ತು ಬಹಳ ಸುಸೂತ್ರ ನಡೀತದೆ. ಅದಕ್ಕ ಈ ಜಗತ್ತಿನ ಒಡೆಯರು ಒಬ್ಬರಾದ್ಮೇಲೆ ನಾವೀಗ ಮೂರು ಜನ ಅದೀವಿ, ಬ್ರಹ್ಮ ವಿಷ್ಣು ಮಹೇಶ್ವರರು. ಅದಕ್ಕೆ ನಮ್ಮಲ್ಲಿ ಒಬ್ಬರು ಒಡೆಯರಾಗಿ ಇನ್ನಿಬ್ಬರು ಅವರು ಹೇಳಿದಂಗ ಕೇಳಿದ್ರೆ ಜಗತ್ತು ಸುಸೂತ್ರವಾಗಿ ನಡೀತದೆ. ಅದಕ್ಕ ಬ್ರಹ್ಮ ಅಂತಾನೆ, ನಾನು ಈ ಜಗತ್ತಿನ ಸೃಷ್ಟಿಯನ್ನ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಅಪ್ಪಣೆ ಮಾಡ್ಯಾಳ, ಅದಕ್ಕೆ ನಾನೇ ಒಡೆಯ, ನಾ ಹೇಳ್ದಂಗ ನೀವಿಬ್ರು ಕೇಳ್ರಿ ಅಂದ. ಅವಾಗ ವಿಷ್ಣು ಅಂತಾನೆ, ಯಾಕಪ್ಪ ನೀ ಯಾಕ, ನೀ ಸೃಷ್ಟಿ ಮಾಡಿದ್ರ ನಾನು ರಕ್ಷಣೆಯನ್ನ ಮಾಡಬೇಕಾಗಿರ್ತಕ್ಕಂಥವ, ಅದಕ್ಕ ನಾನೇ ಒಡೆಯ, ನನ್ನ ಮಾತನ್ನ ನೀವಿಬ್ರು ಕೇಳ್ರಿ ಅಂತ ತಿಳ್ಕೊಂಡು ಹಿಂಗ ನಾನು ಒಡೆಯ, ನಾನು ದೊಡ್ಡವ, ನಾ ಹೆಚ್ಚಂತ ಅಲ್ಲಿ ಪ್ರಾರಂಭ ಆತು. ಬರೇ ನಮ್ ಕಡೆಗೆ ಅಷ್ಟ ಇಲ್ಲಿದು, ದೇವರಂಗ ಸಹಿತ ಐತಿ, ನಾ ದೊಡ್ಡವ ನೀ ದೊಡ್ಡವ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ ಕಾಡಿರೋ. ದೇವರು ಒಬ್ಬನೇ ಅದಾನೆ, ಹೆಸರು ಬಹಳ ಅದಾವ. ಇಬ್ರು ದೇವರಿದ್ರ ಜಗತ್ತಿಗೆ ಕೇಡು, ಇಬ್ರು ಅಡಿಗೆ ಮಾಡೋರಿದ್ರ ಉಣ್ಣರಿಗೆ ಕೇಡು, ಇಬ್ರು ಡಾಕ್ಟರ್ ಇದ್ರ ರೋಗಿ ಕೇಡು, ಇಬ್ರು ಗುರುಗಳಿದ್ರ ಶಿಷ್ಯರಿಗೆ ಕೇಡಂತ.
ಇಬ್ರು ದೇವ್ರಿದ್ರಂದ್ರ ತಿಳ್ಕೊಳ್ರಿ, ಇಬ್ರು ದೇವ್ರಿದ್ರ ಒಬ್ಬವ ಜಗತ್ತು ಹುಟ್ಟು ಸೃಷ್ಟಿ ಮಾಡ್ತಾನ, ಮತ್ತೊಬ್ಬವ ಆಗಿದ್ದಾಗ ಅದನ್ನ ನಾಶ ಮಾಡಿಬಿಡ್ತಾನ. ಒಬ್ಬರೇ ಇರ್ಬೇಕು. ಇನ್ನ ಇಬ್ರು ಡಾಕ್ಟರ್ ಇದ್ರ, ಈ ಡಾಕ್ಟರ್ ಹತ್ರ ಹೋದ್ಕೂಡ್ಲೆ ಇವ ಒಂದು ಬಂದ್ ಮಾಡೋದ್ ಸೂಜಿ ಚುಸ್ತಾನ, ಅವ ಒಂದ್ ಚಾಲೂ ಮಾಡೋದ್ ಚುಸ್ತಾನ, ಇಬ್ರು ಕೂಡಿ ಅವನ ಹಲಿಗೆ ಹೊಡಿಸ್ಬಿಡ್ತಾರ ರೋಗಿ.
ಆತ್ಮೀಯ ಸ್ನೇಹಿತರೆ, ಈ ಸುದ್ದಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಗ್ರಾಮೀಣ ಭಾಗದ ಮತ್ತಷ್ಟು ಇಂತಹ ಸುದ್ದಿಗಳಿಗಾಗಿ ಈ ನಿಮ್ಮ my sister channel subscribe ಆಗಿ.